Hi all, welcome back to my channel. ಇವತ್ತಿನ ರೆಸಿಪಿ ಬಂದು ಮಸೊಪ್ಪು. ಸೊ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡಿ, ಸೊಪ್ಪಿನಿಂದ ಮತ್ಸೊಪ್ಪು ಸಾರು ಮಾಡ್ಬೋದು, ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಗೊತ್ತಿಲ್ಲದಿರೋರು ನೋಡಿ. ಸೊ ಒಂದು ಕುಕ್ಕರಲ್ಲಿ ನಾನು ತೊಗರಿಬೇಳೆ, ಒಂದು ಸ್ವಲ್ಪ ಅಲಸಂದಿ ಬೇಳೆ, ಒಂದು ಸ್ವಲ್ಪ ಅಲಸಂದಿ ಕಾಳು ಎಲ್ಲ ಒಂದು ಕುಕ್ಕರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ನಾನು ಗ್ಯಾಸ್ನ ಆನ್ ಮಾಡಿಕೊಂಡು ಬೇಳೆ ಬೇಯೋಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಸೊಪ್ಪು ಅಷ್ಟೊಂದು ನೀರನ್ನ ಎಳೆಯೋದಿಲ್ಲ. ಸೊ ಸೊಪ್ಪು ನಾನು ತೊಳೆದ್ಬಿಟ್ಟು ಆಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೀರು ಸೇರಿಸ್ಕೊಂಡಿದ್ದೀನಿ, ಮತ್ತು ಸೊಪ್ಪು ಸೇರಿಸ್ಕೋಬೇಕು. ಕ್ವಿಕ್ಕಾಗಿ ಆಗುತ್ತೆ, ಈಸಿ ರೆಸಿಪಿನೇ. ಸೊಪ್ಪು ಸಾರಿಗಿಂತ ಈ ಸಾಂಬಾರು ಸಖತ್ತಾಗಿರುತ್ತೆ. ಸೊಪ್ಪು ಎಳೆಯಾಗಿದ್ದರೆ ಸೊಪ್ಪು ಸಾರು ಮಾಡ್ಕೊಳ್ಳಿ. ಸೊಪ್ಪು ಸಪೋಸ್ ಏನೋ ಒಂದು ಸ್ವಲ್ಪ ಬಲ್ತಿದ್ರೆ ಮತ್ತು ಸೊಪ್ಪನ್ನ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ಸೊಪ್ಪನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಮೂರು ಸಣ್ಣ ಸೈಜಿನ ಟೊಮೆಟೊ ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದು ಕಾಲು ಟೀ ಸ್ಪೂನ್ ಅರ್ಶಿನದ ಪುಡಿ ಇದನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡಿ. ಸೊಪ್ಪು ಬೇಯ್ತಾ ಇದ್ದಂಗೆ ಒಳಗಡೆ ಹೊರ್ಟೋಗುತ್ತೆ ಸೊಪ್ಪೆಲ್ಲ. ಸೊಪ್ಪು ಎಷ್ಟು ಕ್ವಾಂಟಿಟಿಲಿದ್ರೂ ಬೆಂದಿದ ತಕ್ಷಣ ಅದೆಲ್ಲ ಕಡಿಮೆ ಆಗೋಗುತ್ತೆ. ಸೊ ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾರ್ಮಲಾಗಿ ನಾನು ಎರಡು ವಿಸಿಲ್ ಕೂಗಿಸ್ಕೋತೀನಿ. ಸೊಪ್ಪು ಬೇಗನೆ ಬೆಂದೋಗುತ್ತೆ, ಬಟ್ ಬೇಳೆ ಬೇಯಬೇಕಲ್ವ. ಈ ಕಡೆ ಮಸಾಲೆ ರೆಡಿ ಮಾಡಿ. ಸಾಂಬಾರು ಪುಡಿ ಒಂದು ಟೇಬಲ್ ಸ್ಪೂನ್, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಗಡ್ಡೆ ಈರುಳ್ಳಿ, ಒಂದು ಒಂದು ಇಂಚಿನಷ್ಟು ಹುಣಸೆ ಹಣ್ಣು, ಒಂದು ಕಾಲು ಟೀ ಸ್ಪೂನ್ ಜೀರಿಗೆ, ಕೊಬ್ಬರಿ. ಈ ಕಡೆ ಬಂದರೆ ಕುಕ್ಕರ್ ವಿಜಿಲಾಗಿ ತಣ್ಣಗಾಗಲಿ ಅಂತ ಸ್ವಲ್ಪ ಬೇಳೆ, ಸ್ವಲ್ಪ ಸೊಪ್ಪು, ಟೊಮೆಟೊ ತೊಗೊಂಡಿದ್ದೀನಿ. ನೋಡಿ, ಮಸಾಲೆ ಪದಾರ್ಥಗಳೆಲ್ಲ ಆರಿದೆ ಈಗ. ಸೊ ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಸಣ್ಣದಾಗಿ ರುಬ್ಕೊಳ್ಳಿ. ನೋಡಿ, ಹಸಿ ಕಾಯಿ ತುರಿ ಹಾಕಿದ್ದೀನಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಕಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಮಸಾಲೆನ ಆ್ಯಡ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ನೀರೇನು ಆ್ಯಡ್ ಮಾಡೋಕ್ಕೆ ಹೋಗ್ಬೇಡಿ. ಅದು ಬೆಂದಿರ್ತಕ್ಕಂಥ ನೀರಲ್ಲಿ ಸ್ವಲ್ಪ ಮಸಾಲೆನ ಕಲಸಿ ನೋಡಿ. ನಿಮಗೆ ಸ್ವಲ್ಪ ಮಸಾಲೆ ಇನ್ನೂ ಗಟ್ಟಿ ಇದೆ ಅನಿಸಿದ್ರೆ ಬೇಕಿದ್ರೆ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡ್ಕೊಳ್ಳಿ. ಸೊ ಆ ನೀರನ್ನೇ ಆ್ಯಡ್ ಮಾಡಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ನಾರ್ಮಲಾಗಿ ಒಗ್ಗರಣೆ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಟೇಸ್ಟಿಗೆ. ಸೊ ಈ ಕಡೆ ಮಸಾಲೆ ಎಲ್ಲ ಆಗಿದೆ. ಸೊ ಸಾಂಬಾರೆಲ್ಲ ಚೆನ್ನಾಗಿ ಕಾದಿದೆ. ಫೈನಲಿ ಒಗ್ಗರಣೆ ಕೊಟ್ಕೊಂಡಿದ್ದೀವಿ. ಸೊ ಸಾಂಬಾರು ರೆಡಿನೇ ಆಗೋಯ್ತು. ಸಾಂಬಾರು ಕಾದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಅದನ್ನು ಇನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೇ ರೆಸಿಪಿ. Thank you all.